ಸಂತೋಷ್ ರಾವು ಎಲ್ಲ ಬಾಹುಬಲಿ ಬೆಟ್ಟದಲ್ಲಿ ಇದ್ರು. ಅವ್ರನ್ನ ಎಳ್ಕೊ ಬಂದ್ಬಿಟ್ಟು ಸೌಜನ್ಯ ಸತ್ತಿದ್ದ ಐವತ್ತಡಿ ಜಾಗದಲ್ಲಿ ಒಂದು ಟೆಂಟಲ್ಲಿ ಇದ್ದ ಅಂತ ಅಂದ್ಬಿಟ್ಟು ಪೊಲೀಸವರು ಅದನ್ನ ಸಾಬೀತು ಮಾಡೋದಕ್ಕೆ ಮುಂದೆ ಹೋಗ್ತಾರೆ.
ಓಕೆ.
ಆದ್ರೆ ಆ ಥರ ಸಾಬೀತು ಮಾಡಕ್ ಹೋಗಿದ್ರೆ ಸೌಜನ್ಯ ಸಿಕ್ಕಿದ್ದ ಅಕ್ಟೋಬರ್ ಒಂಬತ್ತನೇ ತಾರೀಕು ಅವ್ಳು ಸತ್ತಿರ್ತಾಳೆ.
ಹ್ಞೂ ಹ್ಞೂ
ಒಂಬತ್ತನೇ ತಾರೀಕಲ್ಲಿ ಗ್ರಾಮಸ್ಥರು ಇನ್ನೂರಿಂದ ಮುನ್ನೂರು ಜನ ರೌಂಡ್ ಹಾಕಿರ್ತಾರೆ, ಅವಳನ್ನ ಹುಡುಕಿರ್ತಾರೆ.
ಓಕೆ.
ಟೆಂಟ್ ಕಾಣಿಸಿರಲ್ವ ಅವ್ರಿಗೆ.
ಹ್ಞೂ
ಅವ್ಳು ಸತ್ತಿದ್ದ ದಿವಸ ಹತ್ತನೇ ತಾರೀಕು ಬಾಡಿ ಸಿಕ್ಕಿದ ದಿವಸ ಮೂರ್ ಸಾವಿರ ಜನ ಸೇರಿರ್ತಾರೆ, ಎರಡರಿಂದ ಮೂರ್ ಸಾವಿರ ಜನ. ಅಲ್ಲಿ ಯಾರಿಗೂ ಟೆಂಟ್ ಕಾಣಿಸ್ತಾ ಇರೋದು, ಪೊಲೀಸವ್ರಿಗೆ ಮಾತ್ರ ಟೆಂಟ್ ಇತ್ತ ಅಲ್ಲಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಈಗ ನೀವು ಹೇಳ್ತೀರಿ ನಿಮಗೆ ಬೇಸಿಕ್ ಆದ ಸಬ್ಜೆಕ್ಟ್ ಗೊತ್ತಿಲ್ಲ ಅಂತ ಅನ್ಕೋತೀನಿ. ಸಂತೋಷ್ ರಾವನ್ನ ಪೊಲೀಸರು ಹೋಗಿ ಹಿಡ್ಕೊಂಡು ಬರೋದಲ್ಲ, ಟೆಂಟಲ್ಲಿ ಸಿಗ್ದ ಅಂತ ಹೇಳ್ತೀರಲ್ಲ, ಅಲ್ಲಿ ಸಂತೋಷ್ ರಾವ್ ಸಿಕ್ಕಿರೋದಲ್ಲ. ಸಂತೋಷ್ ರಾವ್ ಬಾಹುಬಲಿ ಬೆಟ್ಟದಲ್ಲಿ ಕೂತ್ಕೊಂಡಿದ್ದ. ಬಾಹುಬಲಿ ಬೆಟ್ಟ ಏಳು ಗಂಟೆ ನಂತರ ಬಾಹುಬಲಿ ಬೆಟ್ಟದಲ್ಲಿ ಯಾರಿಗೂ ಕೂಡ ಇರ್ಲಿಕ್ಕೆ ಅವಕಾಶ ಇರೋದಿಲ್ಲ. ಅಲ್ಲಿನ ಸಿಬ್ಬಂದಿ ವರ್ಗದವರು ಬಾಹುಬಲಿ ಬೆಟ್ಟಕ್ಕೆ ಹೋಗಿ ಎಲ್ಲ ಗೇಟ್ ಹಾಕೊಂಡು ಕೆಳಗಡೆ ಬರುವಾಗ ಬಾಹುಬಲಿ ಬೆಟ್ಟವನ್ನು ಸಂಪರ್ಕ ಮಾಡುವ ಮೆಟ್ಟಿಲಿನ ಮೇಲೆ ಸಂತೋಷ್ ರಾವ್ ಅನ್ನುವಂಥ ಒಬ್ಬ ವ್ಯಕ್ತಿ ಕೂತ್ಕೊಂಡಿದ್ದ ಒಬ್ಬ ವ್ಯಕ್ತಿ ಕೂತ್ಕೊಂಡಿದ್ದ. ಅವನನ್ನು ಎನ್ಕ್ವೈರಿ ಮಾಡ್ತಾರೆ ಅವರು, ಇಲ್ಲೇ ಕೂತಿದ್ರಿ, ಇಲ್ಲೆಲ್ಲ ಇರೋಕ್ಕಾಗಲ್ಲ, ನೀವು ಬನ್ನಿ ಚಾಪೆ ಕೊಡ್ತೀವಿ ಕಚೇರಿಗೆ ಅಂತ ಕೇಳ್ತಾರೆ. ನಾನು ಕಚೇರಿ ಬರೋಕ್ಕೆ ನಾನು ತಪ್ಪು ಮಾಡಿಲ್ಲ ಅಂತೇಳಿ ಸಂತೋಷ್ ರಾವ್ ಎದ್ದು ಅಲ್ಲಿಂದ ಓಡ್ತಾನೆ.
ಏಯ್ ಥು, ಮುಖ್ಯ ವಿಷಯಕ್ಕೆ ಬರಲ್ಲ.
ಆವಾಗ ಅವನನ್ನು ಹಿಡ್ಕೊಳ್ರಿ ಅವನ್ನ ಅಂತೇಳಿ ಹೇಳಿ ಸಾರ್ವಜನಿಕರು ಹಿಡಿದು ಅಲ್ಲಿರುವಂಥ ಪೊಲೀಸ್ ಚೌಕಿ ಇದೆಯಲ್ಲ, ಅಲ್ಲಿನ ಪೊಲೀಸ್ ಸಿಬ್ಬಂದಿಗೆ ಅವನ್ನ ಹಸ್ತಾಂತರ ಮಾಡುವಂಥದ್ದು. ನೀವು ಹೇಳುವ ಟೆಂಟನ್ನು ಪೊಲೀಸ್ ಚಾರ್ಜ್ ಶೀಟ್ ತನಿಖೆಯಲ್ಲಿ, ಚಾರ್ಜ್ ಶೀಟ್ ಅಲ್ಲಲ್ಲ, ತನಿಖೆ ಹಂತದ ಹಂತದಲ್ಲಿ ಅವರು ಬರೆದಿರುವಂಥದ್ದು. ಟೆಂಟ್ ಅಂತ ಹೇಳಿದರೆ ನಾನು ಕೂಡ ಯೋಗೀಶ್ ಅವ್ರನ್ನ ಪ್ರಶ್ನೆ ಮಾಡಿದೆ, ಸರ್ ಟೆಂಟು ಅಂತ ಹೇಳ್ತೀರಿ, ಅಲ್ಲೆಲ್ಲ ಡೆಡ್ ಬಾಡಿ ನೋಡ್ಲಿಕ್ಕೆ ಹೋದಾಗ ಆ ಟೆಂಟ್ ಸಿಗಲ್ವಾ ಐವತ್ತು ಮೀಟ್ರಲ್ಲಿ ಅಂತ ನಾನು ಕೇಳಿದಾಗ, ಟೆಂಟ್ ಅಂತ ಹೇಳಿದ್ರೆ ನೀವು ಅಂದ್ಕೊಂಡಂಗೆ ಏನೋ ದೊಡ್ಡ ಮೇಲ್ಗಡೆ ಒಂದು ಹಾಕಿ ಹಾಕಿರುವಂಥದ್ದಲ್ಲ, ಕ್ಯಾಂಪೇನ್ ಟೆಂಟ್ ಅಲ್ಲ, ಗೋಣಿ ತಾಟುಗಳನ್ನೆಲ್ಲ ಅಲ್ಲಿ ಹಾಸ್ಕೊಂಡು ಅವನು ಇಡ್ತಾ ಇದ್ದ.
ಕ್ಯಾಂಪಿಂಗ್ ಟೆಂಟ್ ಅಲ್ಲ, ಕ್ಯಾಂಪಿಂಗ್ ಟೆಂಟ್ ಅಲ್ಲ,
ಮತ್ತೆ ಅಲ್ಲಿ ಅವನ ಏನು ಬಟ್ಟೆ ಇರೋದು ಇದೆಲ್ಲ ಕೆಲವು ಸಿಕ್ಕಿರುವಂಥದ್ದು, ಜಪಮಣಿ ಎಲ್ಲ ಸಿಕ್ಕಿರೋದು ಅಂತ ಹೇಳಿದರು. ಆಮೇಲೆ ನಾನು ಯೋಗೀಶ್ ಅವರ ಹತ್ರ ಬೆಂಗಳೂರಿನಲ್ಲಿ ಮಾತಾಡಿ ಪುನಃ ಆ ಜಾಗಕ್ಕೆ ಹೋಗ್ತೀನಿ, ಸೌಜನ್ಯ ಡೆತ್ ಆದ ಜಾಗಕ್ಕೆ ಹೋಗಿ ಅಲ್ಲಿಂದ ಹತ್ಕೊಂಡು ಮೇಲ್ಗಡೆ ಹೋದರೆ ಸಿಗೋದು ಬಾಹುಬಲಿ ಬೆಟ್ಟ. ಆ ಕಾಡಿನಿಂದ ನೀವು ಕಾಡಿ ಕಾಡಿನ ಒಳಗಡೆ ಹೋದರೆ ಬಾಹುಬಲಿ ಬೆಟ್ಟ, ಬಾಹುಬಲಿ ಬೆಟ್ಟದ ಆ ಪಾಗಾರ ಇದೆಯಲ್ಲ, ನಿಮಗೆ ಪಾಗಾರ ಅಂದ್ರೆ ಗೊತ್ತಾಗುತ್ತೆ ಅನ್ಕೋತೀನಿ, ಅದನ್ನು ಹತ್ತಿ ಆಚೆ ಹೋದ್ರೆ ಬಾಹುಬಲಿ ಬೆಟ್ಟ, ಕೆಳಗಡೆ ಬಂದರೆ ಧರ್ಮಸ್ಥಳಕ್ಕೆ ಎಂಟ್ರಿ ಆಗುವ ಸ್ಟೆಪ್ ಸಿಗೋದು.
ಒಳಗೊಂದು ಕಾಲ್ದಾರಿ.
ಆ ಸಾಧ್ಯತೆ ಇದೆ ಅಂತ ನನಗೆ ಅನಿಸ್ತು, ಮನದಟ್ಟಾಯ್ತು ಅದು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸರ್, ನೀವು ಅವರಲ್ಲೇ ಹೇಳ್ದಂಗೆ ಪೊಲೀಸ್ ತನಿಖೆಯಲ್ಲಿ ಲೋಪ ಆಗಿದೆ ಅಂತ ಹೇಳಿದ್ರಿ.
ಹ್ಞೂ
ಹಾಗಾದರೆ ಆ ಪೊಲೀಸರು ಇನ್ನೂ ಜೀವಂತವಾಗಿದ್ದಾರಲ್ಲ, ಅವ್ರಿಗೆ ಯಾಕೆ ಇಲ್ಲಿವರೆಗೂ ವಿಚಾರಣೆಗೆ ಒಳಪಡಿಸಿ ಅವ್ರಿಗೆ ಯಾಕೆ ಶಿಕ್ಷೆ ಆಗಲಿಲ್ಲ?
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
Police ತನಿಖೆಯಲ್ಲಿ ಲೋಪ ಆಗಿದೆ ಅಂತ ಹೇಳಿದರೆ ಅಲ್ಲಿ ಆ ಸಂದರ್ಭ ಹಾಗೆ ಸೃಷ್ಟಿಯಾಗಿದೆ. ಈಗ ಸ್ಟಾರ್ಟಿಂಗ್ ಏನಾಗುತ್ತೆ ನಿಮಗೆ, ಆ ಬಾಡಿ ಸಿಕ್ಕಿದ ದಿವಸ ಒಂದಿಷ್ಟು ಜನ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಅಂದರೆ ಆರೋಪಿಯನ್ನು ಹಿಡಿಬೇಕು ಅನ್ನೋ ಒಂದು ಆಕ್ರೋಶ ಇರ್ತದೆ. ಮರು ದಿವಸ ಸಂತೋಷ್ ರಾವ್ ಸಿಕ್ಕಿದ ತಕ್ಷಣ ಸಾರ್ವಜನಿಕರು ದೊಂಬಿ ಹೇಳ್ತಾರೆ.
ಒಂದು ಪಿ ಎಸ್ ಐ ಇರುವಂಥ ಸ್ಟೇಷನ್ ಇನ್ಸ್ಪೆಕ್ಟ್ರು ಬೇರೆ ಕಡೆ ಹೋಗಿದ್ರು, ಲಕ್ನೋಗೆ ಎಲ್ಲೋ ಬೇರೆ ಅಪರಾಧಿನ ಹುಡ್ಕೊಂಡು ಹೋಗಿದ್ರು. ಅಲ್ಲಿ ಚಾರ್ಜ್ಗೆ ಸುದರ್ಶನ್ ಪೂಜಾರಿ ಅಂತೇಳಿ ಒಬ್ಬರು ಇನ್ಸ್ಪೆಕ್ಟರ್ ತಂದಿರ್ತಾರೆ. ಯೋಗೀಶ್ ಮೇಲೆ ತುಂಬ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಪೊಲೀಸ್ ವಾಹನಗಳಿಗೆ ಬೆಂಕಿ ಹಾಕುವಂಥ ಅಥವಾ ಅದನ್ನು ನಾಶ ಮಾಡುವಂಥ ಪ್ರಸಂಗಗಳು ನಡೀತದೆ. ಪೊಲೀಸರ ಮೇಲೆ ಒಂದು ಅಟ್ರಾಸಿಟಿ ಪ್ರಕರಣ ದಾಖಲಿಸಬೇಕು, ಯಾಕಂದ್ರೆ ಒಬ್ಬ ದಲಿತ್ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಹುಡು ವ್ಯಕ್ತಿಯ ಮೇಲೆ ಪೊಲೀಸರು ಕೈ ಮಾಡಿರ್ತಾರೆ. ಒಟ್ಟು ಸಾರ್ವಜನಿಕ ದೊಂಬಿ ಆಗತ್ತಲ್ವಾ, ಪೊಲೀಸರು ಕಾನ್ಸಂಟ್ರೇಷನ್ ಎಲ್ಲ ಅದನ್ನು ನಿಯಂತ್ರಣ ಮಾಡೋದ್ರಲ್ಲೇ ಹೋಗಿರುತ್ತೆ. ಆ ಸಂದರ್ಭದಲ್ಲಿ ಸರಿಯಾಗಿ ತನಿಖೆ ಆಗಲಿಲ್ಲ ಅಂತ ಹೇಳಿದ್ರೆ ಮೆಡಿಕಲ್ ಎವಿಡೆನ್ಸ್ಗಳನ್ನು ಪ್ರಾಪರ್ ಆಗಿ ಅವರು ಸಂಗ್ರಹ ಮಾಡಿರೋದಿಲ್ಲ, ಅದನ್ನು ಸರಿಯಾದ ಸಂದರ್ಭದಲ್ಲಿ ಪೋಸ್ಟ್ಮಾರ್ಟಮ್ ಮಾಡಿರೋದಿಲ್ಲ. ಅಂದರೆ ಉನ್ನತ ದರ್ಜೆಯ ಹಾಸ್ಪಿಟ್ಲಲ್ಲಿ ಹೋಗಿ ಪೋಸ್ಟ್ಮಾರ್ಟಮ್ ಮಾಡಿದರೆ ಫಾರೆನ್ಸಿಕ್ ಎವಿಡೆನ್ಸ್ ಕರೆಕ್ಟಾಗಿ ಸಿಗ್ತಾ ಇತ್ತು ಅಂತ ನಾನು ಹೇಳಿದ್ದೆ ಹೊರತು ಪೊಲೀಸರು ಇದರಲ್ಲೆಲ್ಲೋ ಶಾಮೀಲಾಗಿ ಹೀಗೆ ಮಾಡಿದ್ದಾರೆ ಅಂತ ನಾನು ಹೇಳೋದು.
ನಿನ್ ತಲೆ ಕಿಡ್ನಿ ಇದೆಯಾ? ಆಮೇಲೆ ಲತ್ತಿದೆಯಲ್ಲ ದರ್ವೇಶಿ ನನ್ನ ಮಗನೇ, ಕಚ್ಚಡ ನನ್ನ ಮಗನೇ, ಲೋಪ ನನ್ನ ಮಗನೇ, ಗಾಂಡು ನನ್ನ ಮಗನೇ.
ಸರ್, ಈಗ ಡಿ ಎನ್ ಎನ್ನ ಪೋಸ್ಟ್ ಮಾರ್ಟಮಿಗೆ ಕಳಿಸ್ರಿ ಅಂತೇಳಿ ವೈದ್ಯರು ಮೂರು ದಿನದೊಳಗೆ ಕಳಿಸ್ರಿ ಅಂತೇಳಿ ಪೊಲೀಸ್ ಸ್ಟೇಷನಿಗೆ ಅದನ್ನ ಕೊಟ್ಟಿರ್ತಾರೆ.
ಹ್ಮ್
ಬಟ್ ಅವರು ಹನ್ನೆರಡು ದಿನದ ತನಕ ಇಟ್ಕೊಂಡು ಅದು ಫಂಗಸ್ ಬಂದ ಮೇಲೆ ಕಳಿಸ್ತಾರಲ್ಲ, ಆ ಅದು ಯಾಕೆ?
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಎಪ್ಪತ್ತೆರಡು ಗಂಟೆಯಲ್ಲಿ ಕಳಿಸ್ಬೇಕಂತ ಇತ್ತು ನಿಮಗೆ, ಅದನ್ನು ಈಗ ನಾವು ವಾದ ಮಾಡ್ಬೋದು. ಆ ಸಂದರ್ಭದಲ್ಲಿ ಈ ನಿಮಗೆ ಹದಿನಾರು ಗಂಟೆ ಮಳೆ ಮತ್ತು ಕಾಡಿನ ನಡುವೆ ಇರುವಂಥ ಆ ಬಾಡಿ ಇದೆಯಲ್ಲ, ಅಲ್ಲಿಂದ ತಗೊಂಡು ಕಲೆಕ್ಟ್ ಮಾಡಿ ಇಟ್ಟು ಅದು ವೆರಿ ನೆಕ್ಸ್ಟ್ ಅದು ಫಂಗಸ್ ಆಗಿರುತ್ತೆ ಅಂತೇಳಿ ನುರಿತ ವೈದ್ಯರ ಅಭಿಪ್ರಾಯಗಳು. ಅದಲ್ಲದಾಗಿಯೂ ಕೂಡ ನಿಮಗೆ ಫಾರೆನ್ಸಿಕ್ ಬೇಕಾದಷ್ಟು ಎವಿಡೆನ್ಸ್ಗಳಿತ್ತು. ಆಂಟಮಾಲಜಿ ರಿಪೋರ್ಟನ್ನು ಮಾಡಿದ್ದಾರೆ. ಆ ದೇಹ ಅಲ್ಲೇ ಇದ್ದದ್ದು, ಅಲ್ಲೇ ಅತ್ಯಾಚಾರಕ್ಕೆ ಒಳಪಟ್ಟದ್ದು ಅಂತೇಳಿ ಅದನ್ನು ದಾಖಲು ಮಾಡುವಂಥ, ಅಲ್ಲಿ ಯಾವ ಯಾವುದೋ ಒಂದು ಕೀಟ ಅಲ್ಲಿ ಬಂದು ಯಾವ ಹೊತ್ತಿಗೆ ಆ ದೇಹದ ಮೇಲೆ ಮೊಟ್ಟೆ ಇಟ್ಟಿದೆ ಅನ್ನೋದನ್ನು ಕೂಡ ಸ್ಟಡಿ ಮಾಡಿದ್ದಾರೆ. ಸ್ಟ್ರಗಲ್ ಮಾರ್ಕನ್ನು ಸ್ಟಡಿ ಮಾಡಿದ್ದಾರೆ. ಮೆಡಿಕಲ್ ಎವಿಡೆನ್ಸು ಈ ಕೇಸು ಸರಿಯಾಗಿ ರೀಟ್ರಯಲ್ ಆದರೂ ಕೂಡ, ಸಾಕ್ಷಿ ವಿಚಾರಣೆ ಸರಿಯಾಗಿ ಆದರೂ ಕೂಡ ಆತ ಏನು ಆತ ಅಪರಾಧಿ ಅನ್ನೋದು ಸಾಬೀತಾಗುವ ಚಾನ್ಸಸ್ ಇದೆ.
ಅಯ್ಯೋ ಮಂಕೆ, ಇದುವರೆಗೂ ಮಾಡಬಾರ್ದು ಗಬ್ಬು ಕೆಲಸ ಎಲ್ಲ ಮಾಡಿಬಿಟ್ಟು ಈಗ ನಾನು ಸತ್ಯ ಹರಿಶ್ಚಂದ್ರ ಅಂದ್ರೆ ಯಾವನಾದ್ರೂ ನಂಬ್ತಾನೇನಯ್ಯ?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.